ನೆಕ್ಸ್ಟ್ ಬರೋಣ, ತುಂಬ ಜನರ ಸೋಲಿಗೆ ಕಾರಣ ಆಗ್ತಾರೋ this one desire ಎಲ್ಲರಿಗೂ ಇದೆ. ಕರ್ನಾಟಕದಲ್ಲಿರುವ ಯಾವುದೇ ಯುವಕನಿಗೆ ಕೇಳಿದರೆ ನಿಮಗೆ IAS ಆಗಬೇಕು ಅಂತ ಆಸೆ ಇದೆಯಾ ಅಂದರೆ ಎಸ್, why not ಅಂತ ಹೇಳ್ತಾರೆ. ಸಬ್ ಇನ್ಸ್ಪೆಕ್ಟರ್ ಆಗಬೇಕಂತ ಆಸೆ, ಎಸ್, why not. Tahsildar ಆಗಬೇಕು, ಎಸ್, why not. Desires ಎಲ್ಲರಿಗೂ ಇದೆ, ವಾಂಟ್ ಟು ಅಂತ ಕರಿತೀವಿ. ನಾಲೆಡ್ಜ್ ಆಸೆ ಇದ್ದ ಕೂಡಲೇ ಮುಗ್ದೋಗಲ್ಲ. ಭಾಳಷ್ಟು ಜನ ಆ ಎಲ್ಲೋ ಝೋನಲ್ಲೇ ಮುಗ್ದೋಗ್ಬಿಡುತ್ತೆ ಅವ್ರ ಬದುಕು. ಎಲ್ಲೋ ಝೋನಿಂದ ನೀವು ಮೇಲ್ಗಡೆ ರೆಡ್ ಝೋನ್ ತರಬೇಕು. ರೆಡ್ ಝೋನ್ ಮೀನ್ಸ್ ಅದು ಬರ್ನಿಂಗ್ ಝೋನ್. ಅದು ನಾಲೆಡ್ಜ್ ಏನು ಮಾಡಬೇಕು, ವೈ, ಯಾಕೆ ಮಾಡಬೇಕು, ಅದನ್ನು ಓದಬೇಕು, ಅರಗಿಸ್ಕೋಬೇಕು, ಜ್ಞಾನವನ್ನು ಗಳಿಸ್ಕೋಬೇಕು. ಬರೀ ಜ್ಞಾನ ಗಳಿಸಿದರೆ ಸಾಕಾಗಲ್ಲ, ಸ್ಕಿಲ್ ಕೂಡ ಇಂಪಾರ್ಟೆಂಟ್. ಇವತ್ತು ಬರೀ ನಾಲೆಡ್ಜ್ ಒಂದಿಗೆ ನೀವು ಗೆಲ್ತೀವಿ ಅಂದ್ರೆ ಆಗಲ್ಲ, ಸಮ್ವಾಟ್ Skills. ನೀವೊಂದು ಪುಸ್ತಕ ತೆಗೆದುಕೊಂಡು ಒಂದು 500 ಪೇಜ್ ಓದ್ ಕೂಡಲೇ ಮುಗ್ದೋಗಲ್ಲ. ಅದನ್ನು ಹೇಗೆ ಓದಬೇಕು, ಏನೇನು ಓದಬೇಕು, ಏನು ಅರ್ಥ ಮಾಡ್ಕೋಬೇಕು. ಏನು ಸಾಧನಾ ವಿಡಿಯೋಸ್ ಬರ್ತಾ ಇದೆ, ಸ್ಯಾಂಪಲ್ ಥರ ಬರ್ತಾ ಇರೋದಲ್ಲ ಅದು. ನೀವು ನಾಲೆಡ್ಜ್ ಓದ್ತಾ ಇದ್ದೀರಾ, ಆ ನಾಲೆಡ್ಜನ್ನು ಯಾವ ಸ್ಕಿಲ್ಲಲ್ಲಿ ಪಿಕ್ ಮಾಡಿದ್ದೀರಾ. ನಮ್ಮದು ರಿಟ್ಸ್ ಅಂತ ಒಂದು ವಿಡಿಯೋ ಹಾಕ್ತೀನಿ, ನೀವೇನು ರಿಟ್ಸ್ ಬಗ್ಗೆ ಓದ್ಕೊಂಡಿದ್ದೀರಾ, ರಿಟ್ಗಳನ್ನು ಏನು ಓದ್ಕೋಬೇಕಿತ್ತು. ಎಮರ್ಜೆನ್ಸಿ ಪ್ರಾವಿಷನ್ಸ್ ಬಗ್ಗೆ ನಾನು ವಿಡಿಯೋ ಮಾಡಿದೆ ಅಂದರೆ ನೀವೇನು ಓದ್ಕೊಂಡಿದ್ದೀರಾ, ಏನು ಓದ್ಕೋಬೇಕಿತ್ತು, ಅಲ್ಲಿ ನಿಮಗೆ ಸ್ಕಿಲ್ ಆ್ಯಡ್ ಮಾಡ್ತೀವಿ. ಸ್ಕಿಲ್ ಅಂದರೆ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಆಗಬೇಕು ಅಂತ ಇಲ್ಲ, ನೀವೇನು ಓದಿದ್ದೀರಾ, ಏನು ಆಗಬೇಕಿತ್ತು ಅನ್ನೋ ಸ್ಕಿಲ್ ಅಡಿಷನ್ಸ್ ಆಗ್ತಾ ಬರುತ್ತೆ. ಈ ಸ್ಕಿಲ್ ಸೇರಿದಾಗ ಮೂರು ಸೇರಿ ಹ್ಯಾಬಿಟ್ ಆಗಬೇಕು. ಆಸೆ, ಜ್ಞಾನ ಮತ್ತು ಕೌಶಲ, ಇವು ಮೂರು ಸೇರಿದಾಗ ಹವ್ಯಾಸ ಆಗತ್ತೆ, ಹ್ಯಾಬಿಟ್. ಹ್ಯಾಬಿಟ್ ಆಯಿತು ಅಂದರೆ ಆಟೋಮೆಟಿಕಲಿ ನೀವು ಗೆದ್ಕೊಂಬಂದ್ಬಿಟ್ಟಿರ್ತೀರ. ಯಾವುದೇ ಒಂದು ಝೋನಲ್ಲಿ ನಿಂತ್ಕೊಂಡ್ರಿ ಅಂದರೆ ಕೆಲವೊಬ್ಬರಿಗೆ ತುಂಬ ಬರ್ಬರಿ ಸ್ಕಿಲ್ ಇರುತ್ತೆ. ನೀವು ನೋಡಿರ್ಬೋದು, ಒಬ್ರಿಗೆ ಮಾತಾಡೋಕ್ಕೆ ಬಿಟ್ಟರೆ ಎಷ್ಟು ಅದ್ಭುತವಾಗಿ ಮಾತಾಡ್ತಾರೆ ಅಂದರೆ ವಾವ್, ಇಂಥ ಮಾತುಗಾರ ಯಾರೂ ಇಲ್ಲ ಅನ್ಬೋದು. ಆದರೆ ಆ ಮನುಷ್ಯನಲ್ಲಿ ನಾಲೆಡ್ಜೇ ಇರಲ್ಲ. ನಾಲೆಡ್ಜ್ ಇಲ್ಲದೆ ಮಾತು ತಗೊಂಡು ಏನು ಪ್ರಯೋಜನ ಇಲ್ಲ. ನಾಲೆಡ್ಜ್ ಕಮ್ ಸ್ಕಿಲ್ ಇದ್ದಾಗ ಅದು ಬೆಸ್ಟ್ ಟಾಕ್ ಆಗುತ್ತೆ. ನಾಲೆಡ್ಜ್ ಕಮ್ ಸ್ಕಿಲ್ ಇದ್ರೆ ಅಷ್ಟೇ ಆಗಲ್ಲ, ಆತನಿಗೆ ನನಗೆ ಗೊತ್ತಿರೋದನ್ನು ಹೇಳಬೇಕು ಅನ್ನೋ ಡಿಸೈರ್ ಇರಬೇಕು. ಡಿಸೈರ್ ಇದ್ದಾಗ ಅದು ಹ್ಯಾಬಿಟ್ ಆಗುತ್ತೆ. ಹ್ಯಾಬಿಟ್ ಆದಾಗ ಮಂಜುನಾಥ್ ಆಗ್ತಾರೆ. That's why ಈ ಥರ ನಿಮ್ಮ ಡಿಸೈರ್ಸ್ ಏನು, ನಿಮ್ಮ ನಾಲೆಡ್ಜ್ ಹೇಗೆ ಡೆವಲಪ್ ಮಾಡ್ಕೋತೀರಾ, ಸ್ಕಿಲ್ ಹೇಗೆ ಅಡಿಷನ್ ಮಾಡ್ತೀರಾ, ಹ್ಯಾಬಿಟ್ ಮಾಡ್ಕೋತೀರಾ. ವಿತೌಟ್ ನ್ಯೂಸ್ ಪೇಪರ್ ತಿರುಗಿಸ್ದೆ ನನಗೆ ಮಾರ್ನಿಂಗ್ ಬೆಳಕು ಹರಿಯೋದಿಲ್ಲ, ರಾತ್ರಿ ನಿದ್ದೆ ಬರೋದಿಲ್ಲ. ಅಂದರೆ ಟ್ವೈಸ್, ಬೆಳಿಗ್ಗೆಯಿಂದ ಏನಾಯಿತು, ಸಂಜೆ ಏನಾಯಿತು ಅಂತ ಎರಡು ಸರಿ ನೋಡಲೇಬೇಕು ಕಂಪಲ್. That is habit ಆಗೋಗಿದೆ ಅದು. ಅದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಂತಲ್ಲ, ಜೀವನದ ಹವ್ಯಾಸವಾಗೋಗುತ್ತೆ. ಹೀಗೆ ಹ್ಯಾಬಿಟ್ ಆದಾಗ ಮಾತ್ರ ಯಶಸ್ಸು ಬರುತ್ತೆ. ಆಸೆಗೆ ನಿಲ್ಲಿಸ್ಬೇಡಿ, ಆಸೆಗೆ ಬೇಕಾದ ಜ್ಞಾನ ಗಳಿಸಿ, ಜ್ಞಾನಕ್ಕೆ ಬೇಕಾದ ಸ್ಕಿಲ್ ಆ್ಯಡ್ ಮಾಡಿ, that become habit. ಈ ಮೂರು ಹ್ಯಾಬಿಟ್ಟಾಗಿ ಕಂಟಿನ್ಯೂಸ್ ಆಗಿ ಹೋಗಬೇಕು. ಬರೀ ಹ್ಯಾಬಿಟ್ಟಾಗಿ ಬಿಟ್ಬಿಟ್ರಾಗಲ್ಲ.
ನಾವು 7 ದಿನನೋ 9 ದಿವಸನೋ 11 ದಿನನೋ ಬೂಟ್ ಕ್ಯಾಂಪ್ ಮಾಡ್ತೀವಿ. ಬೂಟ್ ಕ್ಯಾಂಪ್ವರೆಗೂ 5:30ಗೆ ಎದ್ಕೊಂಡ್ರಿ, ಬೂಟ್ ಕ್ಯಾಂಪ್ ಮುಗೀತಿದ್ದಂಗೆ ಮತ್ತೆ ಮಾರನೇ ದಿವಸ 9 ಗಂಟೆಗೆ ಎದ್ರಿ ಅಂದರೆ ಆ ಅಷ್ಟು boot camp 0. 365 - 1 = 0 ಅಂತೀನಿ ನಾನು. ಅರ್ಥ ಆಯಿತು ಅನ್ಕೋತೀನಿ. 365 ದಿನ ನೀವು ಸರಿ ಮಾಡಿದ್ದೀರಿ, 65 ದಿನದಲ್ಲಿ ಒಂದು ದಿನ ನೀವು ಫಾಲೋ ಮಾಡಲಿಲ್ಲ ಅಂದರೆ that equals to 0. ಒಂದು ಎಕ್ಸಾಂಪಲ್ ಕೊಡ್ತೀನಿ. ಅನ್ಮ್ಯಾನಡ್ ರೈಲ್ವೆ ಟ್ರ್ಯಾಕ್ ಇದೆ, ಅಲ್ಲಿ ರೈಲ್ವೆ ಕ್ರಾಸಿಂಗ್ ಇದೆ, ಅನ್ಮ್ಯಾನಡ್ ರೈಲ್ವೆ ಕ್ರಾಸಿಂಗ್, ಮಾನವರಹಿತ ರೈಲ್ವೆ ಕ್ರಾಸಿಂಗ್. ಇವತ್ತೆಲ್ಲ ಭಾರತದಲ್ಲಿ ಅನ್ಮ್ಯಾನಡ್ ಎಲ್ಲ ಕ್ಲೋಸ್ ಆಗಿದೆ, ಕಂಪ್ಲೀಟ್ ಮಾಡಿದ್ದಾರೆ. ನಿಮಗೆ ಒಂದು ನೋಡಿರ್ತೀರ, ಒಬ್ಬ ಜೀಪ್ನನ್ನು ಪ್ರತಿದಿನ ಬಂದಾಗೂ ರೈಲ್ ಬರ್ತಾ ಇರುತ್ತೆ, ಅವನೇ ಯೋಚನೆ ಮಾಡಿ ನಿಲ್ಲಿಸ್ಕೊಂಡು ದಾಟಬೇಕು. 364 days, 364 days alert ಆಗಿ ನಿಲ್ಲಿಸ್ಕೊಂಡು ಆತ ರೈಲ್ ಹೋದ ಮೇಲೆ ದಾಟಿದ್ದಾನೆ. ಒಂದು ದಿನ ಮಿಸ್ ಮಾಡ್ಕೊಂಡಿದ್ದಾನೆ ಅಂದರೆ ಲೈಫ್ is collapse. ಹಾಗೆ ನಮ್ಮ ಲೈಫಲ್ಲೂ ಅಷ್ಟೇ, ಒಂದು ದಿನ ಕೂಡ ಹ್ಯಾಬಿಟ್ ಮಿಸ್ ಮಾಡಬಾರ್ದು. ನೀವೇನು ಹ್ಯಾಬಿಟ್ ಬೆಳೆಸ್ಕೋತೀರಾ ಆ ಹ್ಯಾಬಿಟನ್ನು ಫಾಲೋ ಅಪ್ ಮಾಡಬೇಕು. ಮಾರಿ ಹಬ್ಬ ಆಗಿದೆ, ಸಂಜೆ ಬಂದು ಓದ್ಕೊಳ್ಳಿ. ಮದುವೆ ಮನೆಗೆ ಹೋಗಿದ್ದೀರಾ, ಸಂಜೆ ಬಂದು ಓದ್ಕೊಳ್ಳಿ. ಓದಬೇಕು, ಓದಬೇಕು, ಓದಬೇಕು. ಫಿಸಿಕಲಲ್ಲಿದ್ದೀರಾ, ಫಿಸಿಕಲ್ ವರ್ಕೌಟ್ ಮಾಡಿ. ನೀವೇನೋ ತಿನ್ನಬೇಕಾದ್ರೆ ಎಷ್ಟು ತಿನ್ನಬೇಕು, ಹೇಗೆ ತಿನ್ನಬೇಕು ಯೋಚನೆ ಮಾಡಿ ತಿನ್ಬೇಕು. ಫಿಸಿಕಲ್ ಮಾಡೋರು. ಓದುವವರು ಅಷ್ಟೇ, ಏನು ತಿನ್ನಬೇಕು, ಎಷ್ಟು ತಿನ್ನಬೇಕು ಯೋಚನೆ ಮಾಡಿ ತಿನ್ನಬೇಕು. ನೀವು ಎಷ್ಟೆಷ್ಟೊತ್ತು ತಿನ್ಕೊಂಡು ಬಂದು ನಾನು ಓದ್ತೀನಿ ಅಂದರೆ ಟಾರ್ಗೆಟ್ ಮುಗಿಯಲ್ಲ. ಹ್ಯಾಬಿಟ್ಟಾಗಿ ಕನ್ವರ್ಟ್ ಮಾಡ್ಕೊಳ್ಳಿ.